ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಭಜೆ ಶ್ರೀಚಕ್ರಮಧ್ಯಸ್ಥಾಂ ದಕ್ಷಿಣೋತ್ತರಯೋಃ ಸದಾಂ ಶ್ಯಾಮಾವಾರ್ತಾಳಿ ಸಂಸೇವ್ಯಾಂ ಭವಾನೀಂ ಲಲಿತಾಂಬಿಕಾಂ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ಶ್ರೀಲಲಿತೆಯ 716ನೆಯ ಶ್ರೀನಾಮ ಮಾಯಾ ಅನ್ನುವ ನಾಮಚಿಂತನೆಯನ್ನು ತಿಳಿಯುವ ಪ್ರಯತ್ನ ಮಾಡಿದೆವು. ಈಗ ಶ್ರೀಮಾತೆಯ 717ನೆಯ ಶ್ರೀನಾಮ ಮಧುಮತಿ. ಮಧುಮತಿ ಅಂತಂದರೆ ಅಮೃತ ಸ್ವರೂಪಳು ಶ್ರೀಮಾತೆ ಅಂತ ಅರ್ಥ. ಇಲ್ಲಿ ಮಧು ಅನ್ನುವುದಕ್ಕೆ ಹಲವು ಅರ್ಥಗಳನ್ನು ಹೇಳಿದ್ದಾರೆ. ಒಂದು ಪುಷ್ಪಸಾರ, ಇನ್ನೊಂದು ಜೇನುತುಪ್ಪ, ಇನ್ನೊಂದು ಖರ್ಜೂರಾದಿಗಳಿಂದ ತೆಗೆದ ರಸ, ಮಗದೊಂದು ಅರ್ಥ ದ್ರಾಕ್ಷಾದಿಗಳ ರಸ, ಅದರ ಸಾರ, ಆ ಪಾನೀಯವನ್ನು ಮಧು ಅಂತ ಹೇಳಿ ಕರೀತಾರೆ ಅಂತ. ಮತ್ತೊಂದು ಅರ್ಥದಲ್ಲಿ ಈ ವಿಶ್ವವೇ ಒಂದು ಪುಷ್ಪ ಅಂತ ಭಾವಿಸಿದರೆ ಅದರಲ್ಲಿ ಮಕರಂದವೇ, ಅಂದರೆ ಮಧುವೇ ಶ್ರೀಮಾತೆಯಾಗಿ ವ್ಯಕ್ತವಾಗಿದ್ದಾಳೆ ಅಂತ. ನೋಡಿ, ನಾವು ಅನೇಕ ಹೂಗಳನ್ನು ನೋಡುತ್ತೇವೆ. ಆ ಹೂಗಳಲ್ಲಿ ನಮಗೆ ಯಾವ ಕಾರಣಕ್ಕೂ ಅದರಲ್ಲಿರುವಂಥ ಮಧು ಕಣ್ಣಿಗೆ ಕಾಣೋದಿಲ್ಲ, ಮಕರಂದ ಕಾಣೋದಿಲ್ಲ. ಆದರೆ ಮಕರಂದ ಇದೆ ಅಂತ ಒಪ್ಕೊಳ್ತೇವೆ. ಆದರೆ ಯಾವುದೋ ಜೇನು ನೊಣಕ್ಕೋ ಅಥವಾ ದುಂಬಿಗೋ ಆ ಮಧುವಿನ ಮೇಲೆ ದೃಷ್ಟಿ ಬೀಳುತ್ತೆ. ಅದು ಹೋಗಿ ಕೂತು ಆ ಕುಸುಮದಲ್ಲಿ ಮಧುವನ್ನು ಮಾತ್ರ ಶೇಖರಣೆ ಮಾಡುತ್ತೆ, ಮಕರಂದವನ್ನು ಮಾತ್ರ ಹೀರುತ್ತೆ. ಆ ಗುಣ ಭಗವಂತ ಅದಕ್ಕೆ ಕೊಟ್ಟಿದ್ದಾನೆ. ಹಾಗೆಯೇ ಈ ಪ್ರಪಂಚವೆನ್ನುವ ಹೂವಿನಲ್ಲಿ ಸರ್ವತ್ರ ವ್ಯಾಪಕಳಾದ ಅಮ್ಮನೇ ಮಕರಂದವಾಗಿ ಮಧುವಾಗಿ ವ್ಯಾಪಿಸಿದ್ದಾಳೆ. ಆದರೆ ಆಕೆ ಸಾಧಾರಣದವರಿಗೆ ಕಾಣೋದಿಲ್ಲ. ಆ ಮಕರಂದವನ್ನು ತಿಳಿಯುವ, ದರ್ಶನ ಮಾಡುವ, ಅನುಭವಿಸುವುದು ಶಕ್ತಿ ಯಾರಿಗಿರುತ್ತಪ್ಪ ಅಂದರೆ ಯೋಗಿಗಳಿಗೆ, ತಪಸ್ವಿಗಳಿಗೆ, ಸಿದ್ಧಪುರುಷರಿಗೆ ಮಾತ್ರ ಗೊತ್ತು. ಈ ವಿಶ್ವವೆಂಬ ಪುಷ್ಪದಲ್ಲಿ ಅಮ್ಮ ಹೇಗೆ ಮಧುವಾಗಿ ಇದ್ದಾಳೆ, ಅವಳನ್ನು ಹೇಗೆ ಆಸ್ವಾದಿಸಬಹುದು ಅಂತ. ಹೀಗಾಗಿ ಪುಷ್ಪದಲ್ಲಿ ಮಧು ಕಾಣುತ್ತಿಲ್ಲ ಅನ್ನುವುದು ಎಷ್ಟು ಅಜ್ಞಾನವೋ, ಹಾಗೆ ವಿಶ್ವದಲ್ಲಿ ವ್ಯಾಪಿಸಿರಬಹುದಾದ ಆ ಮಧುಮತಿ ಅನ್ನುವಂತಹ ಶ್ರೀಮಾತೆಯನ್ನು ತಿಳಿಯದೇ ಇರುವಂಥದ್ದು ಅಷ್ಟೇ ಅಜ್ಞಾನವಾಗಿದೆ ಅಂತ. ಅವಳು ನಾಮರೂಪಾತ್ಮಕವಾಗಿ ಕಾಣೋದಿಲ್ಲ, ಆದರೆ ಎಲ್ಲಕ್ಕೂ ಆಧಾರವಾದ ಸಚ್ಚಿತ್ ಆನಂದ ಸ್ವರೂಪಳಾಗಿ ಅವ್ಯಕ್ತಳಾಗಿ ಇರ್ತಾಳೆ ಅಂತ. ಹೀಗಾಗಿ ಹೂವಿಗೆ ಸಾರ ಮಧು, ಮಕರಂದ, ಹಾಗೆ ಈ ವಿಶ್ವಕ್ಕೆ ಸಾರ ಜಗನ್ಮಾತೆ. ಆದ್ದರಿಂದ ಅವಳು ಮಧುಮತಿ ಅಂತ ಅನಿಸಿಕೊಂಡಿದ್ದಾಳೆ.
ಮತ್ತೊಂದು ಅರ್ಥದಲ್ಲಿ ಮಧುಮತಿ ಅಂದರೆ ಅಖಂಡವಾದ ಆನಂದ ಸ್ವರೂಪಿಣಿ ಅನ್ನುವ ಅರ್ಥವನ್ನು ಹೇಳಿದ್ದಾರೆ. ಛಾಂದೋಗ್ಯ ಉಪನಿಷತ್ತಿನಲ್ಲಿ ಈ ಚಿಂತನೆ ಇದೆ. ಮಧು ಅಂತಂದ್ರೆ ಮಧುವಿದ್ಯಾ ಸ್ವರೂಪಿಣಿ ಅಂತ, ಅಂದರೆ ಆತ್ಮವಿದ್ಯಾ ಸ್ವರೂಪಿಣಿ ಅಂತ. ಅಸೌವ ಆದಿತ್ಯೋ ದೇವ ಮಧು ಅಂತ ಒಂದು ಮಂತ್ರವಿದೆ. ಅಂದರೆ ಸೂರ್ಯ ಅನ್ನುವಂಥದ್ದು ಮಹಾಪುಷ್ಪವಾದರೆ ಆತನ ಕಿರಣಗಳನ್ನೇ ಮಧು ಅಂತ ಹೇಳಿ ಕರೀತಾರೆ. ನಾವುಗಳು ಆ ಸೂರ್ಯನು ನೀಡುವ ಪ್ರಾಣಶಕ್ತಿಯಿಂದ, ಅವನು ನೀಡುವ ಮಳೆಯಿಂದ ಬೆಳೆಯನ್ನಾಗಿ ಬೆಳೆದು ನಾವು ನಮ್ಮ ಜೀವನವನ್ನು ನಡೆಸ್ತಾ ಇದ್ದೇವೆ. ಹಾಗೆ ದೇವತೆಗಳೂ ಸಹ ಯಜ್ಞದ ಹವಿಸ್ಸನ್ನು ಪಡೆದು ತೃಪ್ತರಾಗುವುದು ಇದೇ ಸೂರ್ಯ ಮಂಡಲದ ಮುಖೇಣವೇ ಅಂತ. ಹೀಗಾಗಿ ಸೂರ್ಯನ ಕಿರಣಗಳು ಮಧುಮತಿ ಅಂತ ಅನಿಸಿದೆ ಅಂತ. ಆದಿತ್ಯನೇ ಪುಷ್ಪವಾದರೆ ಆ ಪುಷ್ಪದ ಸಾರ ಯಾರು ಅಂದರೆ ಶ್ರೀಮಾತೆ, ಅವಳೇ ಮಧುಮತಿ. ಅವಳೇ ಈ ಪುಷ್ಪದಲ್ಲಿನ ಕಾಣದ ಸಾರದಂತೆ ಇದ್ದಾಳೆ, ಜೇನುವಿನಂತೆ ಇದ್ದಾಳೆ. ಮತ್ತು ನಮಗೂ ದೇವತೆಗಳಿಗೂ ಸಕಲ ಭುವನಕ್ಕೂ ಸಕಲ ಜೀವರಾಶಿಗಳಿಗೂ ಅವಳು ಮಧುಮತಿ ಅಂತ ಅನಿಸಿಕೊಂಡಿದ್ದಾಳೆ ಅಂತ. ಇನ್ನು ಯೋಗಶಾಸ್ತ್ರದಲ್ಲಿ ಹೇಳುತ್ತಾರೆ, ಅತಿಕ್ರಾಂತ ಭಾವಯೋಗಿ ಅಂತ ಒಂದು ಸಿದ್ಧ ಸ್ಥಿತಿ ಇದೆ, ಅದು ಅತ್ಯಂತ ಉತ್ಕೃಷ್ಟವಾದ ಸ್ಥಿತಿ, ಅದು ಜೀವನ್ಮುಕ್ತ ಸ್ಥಿತಿ ಅಂತ. ಆತ ಎಲ್ಲ ಯೋಗಿಗಳಿಗಿಂತಲೂ ಶ್ರೇಷ್ಠ ಅಂತ ಅನಿಸಿಕೊಂಡಿರ್ತಾನೆ. ಅವನು ಆ ಎತ್ತರಕ್ಕೆ ಹೋಗಬೇಕು ಅಂದರೆ ಈ 7 ನೆಲೆಗಳನ್ನು ದಾಟಿ ಹೋಗಬೇಕು ಅಂತ ಹೇಳುತ್ತಾರೆ. ಜಿಜ್ಞಾಸ ನಿವೃತ್ತಿಯಾಗಿರಬೇಕು, ಜಿಹಾಸ ನಿವೃತ್ತಿಯಾಗಿರಬೇಕು, ಪ್ರೇಪ್ಸಾ ನಿವೃತ್ತಿಯಾಗಿರಬೇಕು, ಚಿಕೀರ್ಷಾ ನಿವೃತ್ತಿಯಾಗಿರಬೇಕು, ಶೋಕ ನಿವೃತ್ತಿಯಾಗಿರಬೇಕು, ಭಯ ನಿವೃತ್ತಿಯಾಗಿರಬೇಕು, ಸಂಕಲ್ಪ ವಿಕಲ್ಪಗಳ ನಿವೃತ್ತಿಯಾಗಿರಬೇಕು. ಈ 7 ವಿಧವಾದ ಎಲ್ಲ ಲೌಕಿಕ ಬಂಧನಗಳೇ ಇವೆಲ್ಲ. ಇದರಿಂದ ಯಾರು ನಿವೃತ್ತಿಯನ್ನು ಹೊಂದಿರ್ತಾರೋ ಈ ಅಲೌಕಿಕವಾದಂಥ ಮಧುವನ್ನು ಪಡೆಯಲು ಸಾಧ್ಯವಾಗುತ್ತೆ ಅಂಥವರಿಗೆ. ಅಂಥವರಿಗೆ ಜಗನ್ಮಾತೆ ಆತ್ಮಾನಂದದ ಅಮೃತವನ್ನು ಕೊಡುತ್ತಾಳೆ, ಮಧುಮತಿ ಅಂತ ಅನಿಸಿಕೊಳ್ಳುತ್ತಾಳೆ ಅಂತ ಭಕ್ತರಿಗೆ, ಜೀವನ್ಮುಕ್ತರಿಗೆ ಅಂತ ಮತ್ತೊಂದು ಅರ್ಥದಲ್ಲಿ ಹೇಳ್ತಾರೆ. 718ನೆಯ ಲಲಿತೆಯ ಶ್ರೀನಾಮ ಮಹೀ. ಶ್ರೀಮಾತೆಯು ಭೂಮಿಯ ರೂಪದಲ್ಲಿ ಇದ್ದಾಳೆ ಅಂತ. ನೋಡಿ, ಹಿಂದಿನ ನಾಮದಲ್ಲಿ ಮಧುಮತಿಯಾಗಿ ಸೂರ್ಯನಲ್ಲಿರುವವಳು ಅವಳೇ ಅಂತ ಹೇಳಿ, ಈಗ ಆ ಸೂರ್ಯನಲ್ಲಿರುವ ಮಧುವನ್ನ ಹೀರುವವಳು ಮಹಿ, ಅಂದರೆ ಭೂರೂಪದಲ್ಲಿರಬಹುದಾದ ಶ್ರೀಮಾತೆ ಅಂತ.
ನಾವು ನೇರವಾಗಿ ಸೂರ್ಯನ ಕಿರಣಗಳನ್ನು ಹೀರಿ ಬದುಕಲು ಬಹಳ ಕಷ್ಟ ಸಾಧ್ಯ. ಎಲ್ಲೋ ಕೆಲವರು ಸೂರ್ಯ ಕಿರಣಗಳನ್ನು ಪಾನ ಮಾಡಿ ಬದುಕ್ತಾರಂತೆ, ತುಂಬ ವಿರಳ, ಒಂದು ಎರಡು ಅಂತ ಎಣಿಸ್ಬೇಕು ಅಂತ ಕಾಣುತ್ತೆ. ಆದರೆ ಅವನಿಂದ ಪ್ರಾಣಶಕ್ತಿ, ಅವನು ಸುರಿಸಬಹುದಾದಂಥ ಮಳೆ, ಅವನ ಗುರುತ್ವಾಕರ್ಷಣದಲ್ಲಿ ನಿಂತ ಈ ಭೂಮಿ, ಇದೆಲ್ಲವೂ ಅವನ ಅನುಗ್ರಹವೇ ಆಗಿದೆ. ಹೀಗಾಗಿ ಅವನಿಂದ ಬಂದಂತಹ ಪ್ರಾಣಶಕ್ತಿಯನ್ನು ಹೀರಿ ಬದುಕ್ತಾ ಇದ್ದೇವೆ. ಅವನಿಂದ ಬಂದ ಮಳೆಯನ್ನ ನಾವು ಹೊಂದಿ ಭೂಮಿಯಲ್ಲಿ ಬೆಳೆಯನ್ನ ಬೆಳೆದು ಊಟ ಮಾಡ್ತಾ ಇದ್ದೇವೆ. ಮರ, ಗಿಡ, ಸಸ್ಯ ಎಲ್ಲವೂ ಸಹ ಸಮೃದ್ಧಿಯನ್ನ ಹೊಂದಿದೆ. ಹೀಗಾಗಿ ಆ ತಾಯಿ ಮಹೀರೂಪದಲ್ಲಿ ಇದ್ದುಕೊಂಡು ನಮ್ಮನ್ನು ಹೀಗೆ ರಕ್ಷಣೆ ಮಾಡ್ತಾ ಇದ್ದಾಳೆ ಅಂತ. ಮತ್ತೊಂದು ಅರ್ಥದಲ್ಲಿ ದೇವಿ ಪುರಾಣ ಹೇಳುವ ಮಾತು, ಮಹದ್ವ್ಯಾಪ್ಯ ಸ್ಥಿತಾ ಸರ್ವಂ ಮಹೀತಿ ಪ್ರಕೃತಿರ್ಮತ ಅಂತ. ಮಹಿ ಅಂತಂದ್ರೆ ಮಹತ್ವ, ಮಹಾ ಅಥವಾ ದೊಡ್ಡದು ಅನ್ನುವ ಅರ್ಥ ಅಂತ. ಹೀಗಾಗಿ ಅಮ್ಮನನ್ನ ಅವಳು ಮಹಾ ದೊಡ್ಡವಳು, ಅವಳಿಗಿಂತ ದೊಡ್ಡವರು ಯಾರಿದ್ದಾರೆ, ಅವಳಿಗಿಂತಲೂ ಮಹಾ ಯಾರಿದ್ದಾರೆ, ಆದ್ದರಿಂದ ಅವಳು ಮಹೀ. ಏಕೆಂದರೆ ಮೊಟ್ಟ ಮೊದಲು ಆ ಅವ್ಯಕ್ತವೇ ಪ್ರಕಟವಾಗಿದ್ದು ಮಹತ್ತಾಗಿ ಅಂತ. ಹೀಗಾಗಿ ಮಹಿ ಅಂತ ಅನಿಸಿಕೊಂಡಿದ್ದಾಳೆ. ಮತ್ತೆ ಮಹಿ ಅನ್ನುವುದಕ್ಕೆ ಪ್ರಕೃತಿ ಅನ್ನುವ ಅರ್ಥವನ್ನು ಹೇಳಿದ್ದಾರೆ ಅಂತ. ಇನ್ನು ಮಗದೊಂದು ಅರ್ಥದಲ್ಲಿ ಆಧಾರಭೂತ ಜಗಸ್ತ್ವಮೇಕ ಮಹೀಸ್ವರೂಪೇಣ ಯಥಸ್ಥಿತಾಸಿ ಅಂತ ಹೇಳುತ್ತಾರೆ. ಶ್ರೀಮಾತೆಯು ಸರ್ವಾಧಾರಳಾಗಿದ್ದು ನಮಗೆ ಅನುಭವಕ್ಕೆ ಬರುವ, ನಾವು ಬದುಕಲಿಕ್ಕೆ ಕಾರಣವಾದ ಭೂರೂಪದಲ್ಲಿ ಇದ್ದಾಳೆ ಅಂತ ಇನ್ನೊಂದು ಚಿಂತನೆ ಹೇಳುತ್ತೆ. ಹಾಗಾಗಿ ಅವಳು ಮಹಿ ಅಂತ ಅನಿಸಿಕೊಂಡಿದ್ದಾಳೆ ಅಂತ. 719ನೆಯ ಲಲಿತೆಯ ಶ್ರೀನಾಮ ಗಣಾಂಬಾ. ಶ್ರೀಮಾತೆಯು ಗಣಪತಿಯ ಅಂಬೆಯಾಗಿದ್ದಾಳೆ, ಅಂದರೆ ಮಾತೆಯಾಗಿದ್ದಾಳೆ, ತಾಯಿಯಾಗಿದ್ದಾಳೆ. ಹಾಗಾಗಿ ಅವಳು ಗಣಾಂಬ ಅಂತ. ಗಣ ಅಂತಂದ್ರೆ ಅನೇಕ, ಸಮೂಹ, ಗುಂಪು ಅನ್ನುವ ಅರ್ಥ. ಹಾಗೆ ವಿಶ್ವವೆಲ್ಲ ಅನೇಕ ಗಣಗಳಿಂದ ಕೂಡಿರುವಂಥದ್ದು. ಹಾಗಾದರೆ ಈ ವಿಶ್ವದಲ್ಲಿ ಎಷ್ಟು ಗಣಗಳಿದ್ದಾವೆ ಅನ್ನುವ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿದು ಬಿಡುತ್ತೆ, ಉತ್ತರ ಸಿಗೋದಿಲ್ಲ. ವಿಶ್ವದ ಮಾತು ಬಿಡಿ, ನಮ್ಮ ಶರೀರದಲ್ಲಿ ಎಷ್ಟು ಗಣಗಳಿದ್ದಾವೆ ಅನ್ನುವಂಥದ್ದು ನಮಗೆ ಸರಿಯಾಗಿ ಗೊತ್ತಿಲ್ಲ. ಇಂದ್ರಿಯ ಗಣ, ಪ್ರಾಣಗಳ ಗಣ, ಮೂಳೆಯ ಗಣ, ಅಂತಃಕರಣಗಳ ಗಣ, ಸಪ್ತಧಾತುಗಳ ಗಣ, ಹೀಗೆ ಅನೇಕವಾಗಿ ಗಣಗಳ ಒಂದು ಸಮೂಹ ನಮ್ಮಲ್ಲಿ ಇದೆ ಅಂತ. ಇಂತಹ ನಮ್ಮ ಶರೀರದಲ್ಲಿ ಜಡದಂತೆ ಇರುವ ಈ ಅನೇಕಾನೇಕವಾದ ಗಣಗಳಿಗೆ ಚೈತನ್ಯವನ್ನ ಪ್ರದಾನ ಮಾಡುವಂತಹ ಅವಳು ಯಾರಯ್ಯ ನಮ್ಮ ಶರೀರದಲ್ಲಿ ಅಂದರೆ ಅವಳೇ ಗಣಾಂಬ. ಈ ಎಲ್ಲ ಗಣಗಳಿಗೆ, ಜಡವಾದ ಗಣಗಳಿಗೆ ಚೈತನ್ಯ ರೂಪಳಾಗಿ ಅವಳು ತಾಕಿದರೆ ಈ ಗಣಗಳೆಲ್ಲ ಕೆಲಸ ಮಾಡೋಕೆ ಶುರು ಮಾಡುತ್ತೆ ಅಂತ. ಬಾಹ್ಯ ವಿಶ್ವವೆಲ್ಲ ಅನೇಕ ಗಣವಾದರೂ ಸಹ ಏಕಮಾತ್ರ ಸ್ವಾಮಿನಿಯಾಗಿ, ಮಾತೆಯಾಗಿ, ಒಡತಿಯಾಗಿ ಇರುವವಳು ಅವಳೇ ಗಣಾಂಬ ಅಂತ. ಗೀತಾಚಾರ್ಯ ಹೀಗೆ ಹೇಳ್ತಾನೆ ಗೀತೆಯಲ್ಲಿ, ಮತ್ತಃ ಪರತರಂ ನಾಣ್ಯತ್ ಕಿಂಚಿದಸ್ತಿ ಧನಂಜಯ ಮೈ ಸರ್ವಮಿದಂ ಪ್ರೋತಂ ಸೂತ್ರೇ ಮಣಿಗಣ ಇವ. ಅರ್ಜುನ, ಒಂದು ಹಾರದಲ್ಲಿ ಮಣಿಗಳ ಅನೇಕ ಗಣಗಳಿರುತ್ತೆ. ಈ ಮಣಿಗಳು ಅನೇಕವಾದರೂ ಸಹ ಅದರ ಸೂತ್ರ ಮಾತ್ರ ಒಂದೇ. ಅದರ ಒಳಗಡೆ ಹಾಸುಹೊಕ್ಕಾಗಿ ಇರಬಹುದಾದ ಎಲ್ಲ ಮಣಿಗಳನ್ನು ಧಾರಣೆ ಮಾಡಿದಂತಹ ಅದರ ಒಳಗಡೆ ಇರುವ ದಾರ ಸೂತ್ರ ಒಂದೇ ಅನ್ನುವಂತೆ ಈ ಅನೇಕವಾಗಿರಬಹುದಾದಂಥ ವಿಶ್ವದಲ್ಲಿ ಸಮೂಹಗಳಿಂದ ಕೂಡಿರಬಹುದಾದ, ಗಣಗಳಿಂದ ಆವೃತವಾಗಿರಬಹುದಾದಂತಹ ಈ ಪ್ರಪಂಚದಲ್ಲಿ ಸೂತ್ರಪ್ರಾಯಳಾಗಿರುವವಳು ಶ್ರೀಮಾತೆ, ಅವಳೇ ಗಣಾಂಬ ಅಂತ. ಮತ್ತೊಂದು ಅರ್ಥದಲ್ಲಿ ಪ್ರಮಥಾದಿ ಗಣಗಳಿಗೆ ಶಿವ ಒಡೆಯನಾದ ಮೇಲೆ ಆಕೆ ಆ ಗಣಗಳಿಗೆ, ಆ ಪ್ರಮಥ ಗಣಗಳಿಗೆ ಗಣಾಂಬ ಅಂತ ಅನಿಸಿಕೊಳ್ಳುತ್ತಾಳೆ ಅಂತ ಮತ್ತೊಂದು ಅರ್ಥ. ಇನ್ನೊಂದು, ಅಕ್ಷರ ಸಮೂಹವನ್ನ ಗಣ ಅಂತ ಕರೀತಾರೆ. ಅಂತಹ ಅಕ್ಷರಗಳೆಂಬ ಗಣಕ್ಕೂ ಇವಳೇ ಮಾತೆಯಾಗಿದ್ದಾಳೆ, ಹಾಗಾಗಿ ಗಣಾಂಬ ಅಂತ ಅನಿಸಿಕೊಂಡಿದ್ದಾಳೆ. 720ನೆಯ ಲಲಿತೆಯ ಶ್ರೀನಾಮ ಗುಹ್ಯಕಾರಾಧ್ಯ. ಶ್ರೀಮಾತೆಯು ಗುಹ್ಯಕರಿಂದ ಆರಾಧಿಸಲ್ಪಡುವವಳು ಅಂತ. ಈ ದೇವತೆಗಳಲ್ಲಿ ಅನೇಕ ವಿಧದ ಗುಂಪುಗಳಿದ್ದಾವೆ. ಅದರಲ್ಲಿ ಒಂದು ಗುಂಪು ಗುಹ್ಯ ದೇವತೆಗಳು ಅಂತ. ಈ ಗುಹ್ಯಕರಿಗೂ ಯಕ್ಷರಿಗೂ ಕುಬೇರನೇ ಒಡೆಯ. ಈ ಗುಹ್ಯಕರೂ ಸಹ ಐಶ್ವರ್ಯ ಪ್ರದಾನ ಮಾಡುತ್ತಾರೆ ಅಂತ ವ್ಯಾಖ್ಯಾನ ಇದೆ. ಆದರೆ ಅವರಿಗೆ ಈ ಐಶ್ವರ್ಯ ಎಲ್ಲಿಂದ ಬಂತು ಅಂದರೆ, ಅವರು ಶ್ರೀಮಾತೆಯನ್ನ ಆರಾಧನೆ ಮಾಡಿ ಅವಳ ಅನುಗ್ರಹವನ್ನು ಪಡೆದು ಅವರೂ ಐಶ್ವರ್ಯವನ್ನು ಪ್ರದಾನ ಮಾಡ್ತಾರೆ ಅಂತ. ಹೀಗಾಗಿ ಅವಳು ಇಂತಹ ಗುಹ್ಯಕರಾದಂತಹ ದೇವಗಣಗಳಿಂದ ಆರಾಧಿಸಲ್ಪಡುವವಳಾದ್ದರಿಂದ ಗುಹ್ಯಕಾರಾಧ್ಯ ಅಂತ.
ಮತ್ತೊಂದು ಅರ್ಥದಲ್ಲಿ ಶ್ರೀಮಾತೆಯನ್ನು ನಾವು ಬಹಿರಂಗವಾಗಿ ಪೂಜೆ ಮಾಡುವುದಕ್ಕಿಂತಲೂ ಆರಾಧನೆ ಮಾಡುವುದಕ್ಕಿಂತಲೂ ಅಂತರ್ಮುಖಿಗಳಾಗಿ ಆರಾಧನೆ ಮಾಡುವಂಥದ್ದು ಸರ್ವಶ್ರೇಷ್ಠವಾಗಿದೆ, ಅದು ಅಮ್ಮನಿಗೆ ಬಹಳ ಪ್ರಿಯವಾಗಿದೆ ಅಂತ. ಹಾಗಾದರೆ ನಮ್ಮಲ್ಲಿ ಅಮ್ಮನನ್ನು ಆರಾಧಿಸುವ ಜಾಗ ಯಾವುದು? ಯಾವ ಯಾವ ಜಾಗದಲ್ಲಿ ನಮ್ಮ ಶರೀರದಲ್ಲಿ ಅಮ್ಮನನ್ನು ಭಾವಿಸಬೇಕು? ಹೃದಯ ಭಾಗ, ಭ್ರೂಮಧ್ಯೆ, ಸಹಸ್ರಾರ, ಈ ಮೂರೂ ಜಾಗಗಳು ಗುಹ್ಯವಾದ ಜಾಗವೆನಿಸಿದೆ ಅಂತ. ಅಮ್ಮನ ಆರಾಧನೆ ಅತ್ಯುತ್ತಮ ಫಲ ಹಾಗೂ ಶೀಘ್ರ ಫಲ ಕೊಡಬೇಕು ಅನ್ನುವಂಥದ್ದಾದರೆ ನಾವು ಈ ಸ್ಥಾನದಲ್ಲಿ ಅಮ್ಮನನ್ನು ಭಾವಿಸಬೇಕು, ಸದಾಕಾಲ ಅಂತರ್ಮುಖಿಗಳಾಗಬೇಕು, ಗುಹ್ಯ ಆರಾಧನೆಯನ್ನು ನಾವು ಆರಂಭ ಮಾಡಬೇಕು ಅನ್ನುವ ಚಿಂತನೆ ಈ ನಾಮ ನಮಗೆ ಹೇಳ್ತಾ ಇದೆ ಅಂತ. 721ನೆಯ ಲಲಿತೆಯ ಶ್ರೀನಾಮ ಕೋಮಲಾಂಗೀ. ಶ್ರೀಮಾತೆಯು ಕೋಮಲವಾದ ಸುಕುಮಾರವಾದ ಅಂಗಾಂಗಗಳನ್ನು ಹೊಂದಿದ್ದಾಳೆ ಅಂತ. ಆಕೆಯದ್ದು ದಿವ್ಯಮಂಗಳ ವಿಗ್ರಹ, ನಮ್ಮಂತೆ ಮಾಂಸಮಯವೋ ಸಪ್ತಧಾತುಗಳಿಂದ ಕೂಡಿರುವಂಥದ್ದೋ ಅಲ್ಲ. ಬದಲಿಗೆ ಅವಳ ಶರೀರ ವೇದಮಯ, ಅಕ್ಷರಮಯ ಅಂತ, ಅಲೌಕಿಕವಾದದ್ದು, ಊಹೆಗೆ ಸಿಲುಕದ್ದು ಅಂತ. ಇಂತಹ ವೇದಗಳೋ ಅಕ್ಷರಗಳೋ ಸದಾಕಾಲ ನಿತ್ಯ ಯೌವನವಾಗಿರುತ್ತೆ. ಆದ್ದರಿಂದ ಭಕ್ತರ ದೃಷ್ಟಿಗೆ ಆಕೆ ನಿತ್ಯ ಷೋಡಶಪ್ರಾಯಳಾದ ಶ್ರೀ ಲಲಿತೆಯೇ ಆಗಿದ್ದಾಳೆ. ಹಾಗಾಗಿ ಅವಳು ಕೋಮಲಾಂಗಿ ಅಂತ ಅನಿಸಿಕೊಂಡಿದ್ದಾಳೆ. 722ನೆಯ ಲಲಿತೆಯ ಶ್ರೀನಾಮ ಗುರುಪ್ರಿಯಾ. ಶ್ರೀಮಾತೆಯು ಜಗದ್ಗುರುವು ಆದಿಗುರುವು ಅನಿಸಿದಂತಹ ಶಿವನಿಗೆ ಅತ್ಯಂತ ಪ್ರಿಯಳಾದವಳು ಅಂತ. ಇಲ್ಲಿ ಗುರು ಅಂದರೆ ಆದಿಗುರುವಾದ ಶಿವನನ್ನೇ ಗುರು ಅಂತ ಭಾವಿಸಬೇಕು ಅಂತ. ಏಕೆಂದರೆ ಸ್ತೋತ್ರಗಳು ಹೇಳುತ್ತೆ, ಗುರವೇ ಸರ್ವಲೋಕಾನಾಂ ಭಿಷಜೇ ಭವರೋಗಿಣಾಂ ನಿಧಯೇ ಸರ್ವವಿದ್ಯಾನಾಂ ದಕ್ಷಿಣಾಮೂರ್ತಯೇ ನಮಃ ಅಂತ. ಹೀಗೆ ಶಿವನೇ ಸರ್ವಲೋಕಕ್ಕೂ ಗುರು ಅಂತ ಹೇಳಿದ್ದಾರೆ ಅನ್ನುವಾಗ ಅಂತಹ ಗುರುವಾದ ಶಿವನ ಪ್ರಿಯೇ ಸತಿ ಇವಳು ಅಂತ. ಹಾಗಾಗಿ ಅಷ್ಟೋತ್ತರ ಶತನಾಮಾವಳಿಗಳಲ್ಲೂ ಸಹ ಅಮ್ಮನಿಗೆ ಸಾಕ್ಷಾತ್ ಶ್ರೀ ದಕ್ಷಿಣಾಮೂರ್ತಿ ಮನೋಜ್ಞಾಯೈ ನಮೋ ನಮಃ ಅಂತ ಹೇಳುತ್ತಾರೆ. ಶಿವನ ರೂಪದಲ್ಲಿ ಎಡಭಾಗ ವಾಮಭಾಗ ಅವಳಿರ್ತಾಳೆ, ಬಲಭಾಗ ದಕ್ಷಿಣ ಭಾಗ ಶಿವನಿರ್ತಾನೆ. ಶಿವಶಕ್ತಿಗಳ ಏಕರೂಪ ಅದು ಅಂತ.
ದಕ್ಷಿಣಾಮೂರ್ತಿ ರೂಪದಲ್ಲಿ ಹೇಗಿರುತ್ತಪ್ಪ ಅಂದರೆ ಶ್ರೀಮಾತೆ ಅಂತರ್ಲೀನಳಾಗಿ ಬಿಟ್ಟಿರ್ತಾಳೆ. ಅಂದರೆ ಉಳಿದಿರುವುದು ಕೇವಲ ದಕ್ಷಿಣ ಭಾಗ ಮಾತ್ರ. ಹಾಗಾಗಿ ಅದು ದಕ್ಷಿಣಾಮೂರ್ತಿ ಜ್ಞಾನ ಸ್ವರೂಪ. ಅಂತರ್ಲೀನಳಾಗಿರಬಹುದಾದ ಜಗನ್ಮಾತೆಯ ಜ್ಞಾನವನ್ನು ಲೋಕಕ್ಕೆ ಹೇಳಲಿಕ್ಕೆ ಬಂದಿರಬಹುದಾದ ಆಧ್ಯಾತ್ಮ ಜ್ಞಾನ ಬೋಧ ಸ್ವರೂಪ ಅಂತ. ಇನ್ನೊಂದು ಅರ್ಥದಲ್ಲಿ ಗುರುವಿಗೆ ಇವಳು ಪ್ರಿಯಳಾದವಳು, ಹಾಗಾಗಿ ಗುರುಪ್ರಿಯ ಅಂತ. ಮತ್ತೆ ಯಾವ ಗುರು ಆಧ್ಯಾತ್ಮ ಬೋಧನೆಯನ್ನ ಅಥವಾ ಶ್ರೀವಿದ್ಯಾ ಜ್ಞಾನವನ್ನು ತನ್ನ ಶಿಷ್ಯನಿಗೆ ನೀಡ್ತಾನೋ ಅಂತಹ ಗುರುವನ್ನು ಕಂಡರೆ ಅಮ್ಮನಿಗೆ ಆ ಗುರುವಿನಲ್ಲಿ ಮಾತೃವಾತ್ಸಲ್ಯ ಪೂರಕವಾದಂಥ ಪ್ರೀತಿ ಇರುತ್ತೆ ಅಂತ. ಗುರುಹು ಪ್ರಿಯ ಯಸ್ಯಾಹ ಸ. 723ನೇ ಲಲಿತೆಯ ಶ್ರೀನಾಮ ಸ್ವತಂತ್ರ. ಶ್ರೀಮಾತೆಯು ಸರ್ವತಂತ್ರ ಸ್ವತಂತ್ರಳು ಅಂತ. ಅವಳು ಯಾರ ಅಧೀನವೂ ಇಲ್ಲ, ಇರುವುದಿಲ್ಲ. ಮತ್ತೆ ಅಮ್ಮ ಶಿವನಿಗೆ ಸ್ವಾಧೀನವಲ್ಲವೇ ಅಂತಂದ್ರೆ ಇಲ್ಲ, ಶಿವ ಸ್ವಾಧೀನವಲ್ಲಭ ಅಂತ ಹೇಳಿದ್ದಾರೆ. ನಾವು ಹಿಂದೆ ಅಮ್ಮನವರ ಕಲ್ಯಾಣಕಾರಕವಾದ ಚಿಂತನೆಯನ್ನು ಕೇಳಿದಾಗ ಆ ಕಥೆಯಲ್ಲಿ ಕೇಳಿದ್ದೇವೆ. ಬ್ರಹ್ಮದೇವ ಬಂದು ಕೇಳಿದನಂತೆ ಅಮ್ಮನಿಗೆ, ಅಮ್ಮ ನೋಡಮ್ಮ, ಶಿವ ಒಪ್ಪಿಗೆನಾ ನಿನಗೆ ಮದುವೆಗೆ ಅಂತ. ಆಗ ಆ ಕಾಮೇಶ್ವರಿ ಹೇಳ್ತಾಳಂತೆ, ನೋಡಪ್ಪ, ನನ್ನದೊಂದು ನಿಯಮ ಇದೆ. ಏನದು ನಿಯಮ ಅಂದರೆ, ನಾನು ಮದುವೆಯಾಗಂಥ ಗಂಡು ನಾನು ಮದುವೆ ಆದ ಮೇಲೆ ಸದಾಕಾಲವು ನಾನು ಏನು ಹೇಳ್ತೀನೋ ಅದಕ್ಕೆ ತಲೆ ಆಡಿಸ್ತಾ ಇರಬೇಕು, ಎಲ್ಲಕ್ಕೂ ಹೌದು ಹೌದು ಹ್ಞೂ ಮಾಡ್ತೇನೆ ಅಂತ ಹೇಳಬೇಕು. ಅಂತಹ ನಿಯಮಕ್ಕೆ ಒಪ್ಪಿದರೆ ನಾನು ಮದುವೆಯಾಗ್ತೇನೆ. ನೋಡಿ, ಶಿವಸ್ವಾಧೀನವಲ್ಲಭ. ಬ್ರಹ್ಮ ಬಂದು ಶಿವನಿಗೆ ವಿಚಾರ ಹೇಳಿದನಂತೆ, ಏನಪ್ಪಾ ಹೀಗೆ ನಿಯಮವನ್ನು ಹಾಕಿದ್ದಾಳೆ ಆ ಅಮ್ಮ, ಏನು ಹೇಳ್ತೀಯ ನೀನು? ಶಿವ ಆಗಲಿ ಅಂತ ಒಪ್ಪಿಕೊಂಡನಂತೆ. ಏಕೆಂದರೆ ಅವಳು ಯಾವುದೂ ತನ್ನ ಮನಸ್ಸಿನ ಇಂಗಿತಕ್ಕೆ ವಿರುದ್ಧವಾಗಿ ನಡೆಯೋದಿಲ್ಲ ಅಂತ ತಿಳಿದು ಶಿವ ಒಪ್ಪಿಗೆಯನ್ನು ಕೊಟ್ಟೆನಂತೆ. ಹಾಗಾಗಿ ಅವಳು ಅಲ್ಲೂ ಸಹ ಸ್ವತಂತ್ರಳೇ, ಶಿವನ ಅಧೀನದಲ್ಲಿಲ್ಲ. ಕರ್ತೃಂ ಅಕರ್ತೃಂ ಅನ್ಯಥಾ ಕರ್ತುಮಪಿ ಸಮರ್ಥ ಅಂತ ಹೇಳ್ತಾರೆ. ಇನ್ನು ಶ್ರೀವಿದ್ಯೆಯನ್ನ ಸ್ವತಂತ್ರ ವಿದ್ಯಾ ಅಂತ ಹೇಳಿ ಕರೀತಾರೆ. ಇಲ್ಲಿ ತಂತ್ರ ಅಂದರೆ ಅರ್ಥ ಯಾಗಸ್ಯ ಇತಿ ಕರ್ತವ್ಯತಾ, ಯಾಗದ ವಿಧಿವಿಧಾನಗಳನ್ನು ಮತ್ತು ಪೂಜೆಯ ವಿಧಿವಿಧಾನಗಳನ್ನು ತಿಳಿಸುವಂತಹ ತಾಂತ್ರಿಕ ವಿದ್ಯೆ, ಟೆಕ್ನಿಕಲ್ ನಾಲೆಡ್ಜ್ ಅಂತ ಹೇಳ್ತಾರೆ. ಅಂತಹ ಭಗವತ್ ಸಂಬಂಧವಾದಂತಹ ತಂತ್ರವಿದ್ಯೆಯನ್ನು ಹೇಳುವಂಥದ್ದು ಬಿಟ್ಟರೆ ಇದಕ್ಕೆ ಬೇರೆ ಅರ್ಥವನ್ನು ಅಂಟಿಸುವಂಥದ್ದಲ್ಲ. ಆತ್ಮೀಯರೇ, ಮುಂದಿನ ಉಪನ್ಯಾಸದಲ್ಲಿ ಶ್ರೀಮಾತೆಯ ಮುಂದಿನ ಶ್ರೀನಾಮಗಳ ಚಿಂತನೆಯನ್ನು ಮಾಡೋಣ ಅಂತ ಹೇಳ್ತಾ ಎಲ್ಲರಿಗೂ ವಂದನೆಗಳು, ನಮಸ್ಕಾರ.